ನಮಸ್ಕಾರ. ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆಗೆ ಧಾರವಾಡ ತಮಗೆ ಸ್ವಾಗತ ನೀಡುತ್ತಾ ಇದೆ. ನಾವು ಇಲ್ಲಿ ಕೃಷಿ ಮೇಳ 2025ರಲ್ಲಿ ಸೌಳು ಜವಳು ನಿರ್ವಹಣೆ ಬಗ್ಗೆ ನಾವು ಪ್ರಾತ್ಯಕ್ಷಿಕೆಗಳನ್ನು ನಿರೂಪಿಸಿದ್ದೀವಿ. ಸೊ ಈ ಸವಳು ಜವಳು ಆಗಲಿಕ್ಕೆ ಪ್ರಮುಖ ಕಾರಣ ಅಧಿಕ ನೀರಾವರಿ ಒಂದು ಪ್ರಮುಖ ಕಾರಣವಾಗಿದೆ. ಹಾಗೂ ನಾವು ನೀರನ್ನು ಬಸುವಿಕೆಗೆ ನಾವು ಹೆಚ್ಚಿನ ಮಹತ್ವ ಕೊಡದೇ ಇರುವಂಥ ಒಂದು ಪ್ರಮುಖ ಕಾರಣಕ್ಕಾಗಿ ನಾವು ಇಲ್ಲಿ ಈ ಪ್ರಾತ್ಯಕ್ಷಿಕೆಯನ್ನು ನಿರ್ಮಿಸಿದ್ದೀವಿ. ನಾವು ನೋಡ್ಬೋದು, ರೈತರು ಹರಿ ನೀರಾವರಿ ಮಾಡಿದಾಗ ಏನಾಗುತ್ತೆ, ನೀರಿನ ಜೊತೆಗೆ ಫಲವತ್ತಾಗಿರ್ತಕ್ಕಂಥ ಮಣ್ಣು ಹಾಗೂ ರಾಸಾಯನಿಕ ಗೊಬ್ಬರಗಳು, ಎಲ್ಲ ಲವಣಗಳು ಎಲ್ಲ ತೇಲಿ ಹೋಗಿ ಮಣ್ಣಿನ ಆರೋಗ್ಯ ಹದಗೆಡುತ್ತೆ. ಕಾಲಕ್ರಮೇಣ ಅಧಿಕ ನೀರಾವರಿ ಮಾಡೋದ್ರಿಂದ ನಾವೇನ್ ಅಂತರ್ಜಲದ ಮಟ್ಟ ಹೆಚ್ಚಿಗೆ ಆಗಿ ಜೌಗ ಪ್ರದೇಶಗಳಾಗಿ ಅದರಿಂದ ಮಣ್ಣಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಉಪ್ಪಿನ ಅಂಶಗಳು ಭೂಮಿ ಮೇಲೆ ಬಂದು ಸವಳು ಜವಳಿನ ಸಮಸ್ಯೆನ ನಮ್ಮ ಅಚ್ಚುಕಟ್ಟು ಪ್ರದೇಶ, ನಮ್ಮ ಇಡೀ ಕರ್ನಾಟಕದಲ್ಲಿ ಸುಮಾರು 2.4 ಲಕ್ಷ ಹೆಕ್ಟೇರ್ ಪ್ರದೇಶ ಸವಳು ಜವಳು ಸಮಸ್ಯೆಯಿಂದ ಬಾಧಿತವಾಗಿದೆ. ಇದನ್ನ ನಿರ್ವಹಣೆ ಮಾಡಲಿಕ್ಕೆ ನಾವು ಪ್ರಮುಖವಾಗಿ ನೈಸರ್ಗಿಕ ಹಳ್ಳ ಕೊಳ್ಳ ಹಾಗೂ ಸರುವುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಮ್ಮ ವೈಯಕ್ತಿಕ ಹೊಲದಲ್ಲಿ ನಾವು ಬಸಿಗಾಲುವೆಗಳನ್ನ, ತೆರೆದ ಬಸಿಗಾಲುವೆ ಕೆಂಪು ಮಣ್ಣು ಹಾಗೂ ಕೆಂಪು ಮತ್ತು ಕಪ್ಪು ಮಿಶ್ರಿತ ಮಣ್ಣಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ಆಳವಾದ ಕಪ್ಪು ಮಣ್ಣು ಅಥವಾ ಜೇಡಿ ಮಣ್ಣು ಇದ್ದಂತ ಸಂದರ್ಭದಾಗ ಅಂತರ್ಗತ ಬಸಿಗಾಲುವೆಗಳನ್ನ ನಾವು ಅಳವಡಿಸಬೇಕಾಗುತ್ತೆ. ಈ ಅಂತರ್ಗತ ಬಸಿಗಾಲುವೆಗಳನ್ನ ಅಳವಡಿಸೋದ್ರಿಂದ ಮಣ್ಣಲ್ಲಿರ್ತಕ್ಕಂಥ ನೀರಿನ ಅಂಶ ಹೊರಗಡೆ ಹೋಗಿ ನಮ್ಮ ಭೂಮಿ ನಮಗೆ ಆರೋಗ್ಯಯುತವಾಗಿ ಕಾರ್ಯನಿರ್ವಹಿಸುತ್ತದೆ. ಆಮೇಲೆ ನಾವು ಭೂಮಿ ಹಾಳಾದ್ಮೇಲೆ ಅನುಸರಿಸ್ತಕ್ಕಂಥ ನೀರಾವರಿ ಪದ್ಧತಿ ಹರಿ ನೀರಾವರಿ ಅಂತ ನಾವು ಹನಿ ನೀರಾವರಿಗೆ ಪರಿವರ್ತನೆ ಆಗ್ಲೇಬೇಕು. ಇಲ್ಲದೆ ಇದ್ದ ಪಕ್ಷದಾಗ ನಮ್ಮ ಭೂಮಿ ಮತ್ತೆ ಸವಳು ಜವಳು ಆಗ್ತಕ್ಕಂಥ ಪ್ರಸಂಗಗಳು ಒದಗಿ ಬರ್ತಾವು. ಅದಕ್ಕೆ ನಾವು ಹನಿ ನೀರಾವರಿ ಅಥವಾ ತುಂತುರು ನೀರಾವರಿ ಬಗ್ಗೆ ಅಥವಾ ಸಾಲು ಬಿಟ್ಟು ಸಾಲು ನೀರು ಹಾಯಿಸ್ತಕ್ಕಂಥ ಪದ್ಧತಿಗಳ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥ ವಿಚಾರನ ನಾವು ಇಲ್ಲೇ ಮಂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಇದು ಒಳಗಡೆ ಅಂತರ್ಗತ ಬಸಿಗಾಲುವೆ ಅಂತ ನೀವು ಹೇಳಿದ್ರಲ್ಲ, ಅದೇನು ಯಾವ ಥರ ಪೈಪ್ ಹಾಕೋಬೇಕು ಸರ್ ಅದಕ್ಕೆ?
ಹೌದು. ಅದು corrugated PVC pipe with geosynthetic material ಇರುತ್ತೆ. ಅದು ಎಂಟೈರ್ 100 ಮೀಟರ್ದು ಒಂದು ಕಾಯಿಲಲ್ಲೇ ಬರುತ್ತೆ. ಅದನ್ನ ನಾವು ಭೂಮಿಗೆ ಡಿಸೈನ್ ಮಾಡಬೇಕಾಗುತ್ತೆ. ನಮ್ಮ ಸವಳು ಜವಳಿಂತ್ರ ಬಾಧಿತವಾಗಿರ್ತಕ್ಕಂಥ ಪ್ರದೇಶನ ಪರಿವೀಕ್ಷಣೆ ಮಾಡಿ ಅಲ್ಲಿ ಇರ್ತಕ್ಕಂಥ ಮಣ್ಣು ಮತ್ತು ನೀರಿನ ಪರೀಕ್ಷೆ ಆಧಾರದ ಮೇಲೆ ಪ್ಲಸ್ ಎಲ್ಲಿ ಕಲ್ಲಿನ ಪದರು ಎಷ್ಟು ಆಳಕ್ಕೆ ಸಿಗುತ್ತೆ ಅನ್ನುವಂಥ ಆ ವಿಷಯಗಳನ್ನ ಗಮನದಾಗ ಇಟ್ಕೊಂಡು ನಾವು ಅದನ್ನ ಸಿಸ್ಟಮ್ ಅನ್ನ ಡಿಸೈನ್ ಮಾಡ್ಬೇಕಾಗುತ್ತೆ. ಅವಾಗ ಅದು ಎಷ್ಟು ಆಳಕ್ಕೆ ಹಾಕ್ಬೇಕು, 8 ಫೂಟಿಗೆ ಹಾಕ್ಬೇಕಾ, 10 ಫೂಟಿಗೆ ಹಾಕ್ಬೇಕಾ ಅನ್ನುವಂಥ ಒಂದು ವಿಷಯ ಗೊತ್ತಾಗುತ್ತೆ ಅದನ್ನ ವಿನ್ಯಾಸ ಮಾಡಿದ್ಮೇಲೆ. ಆಮೇಲೆ ಪೈಪಿನ ಸೈಜ್ ಕೂಡ ನಾವು ಅದರಲ್ಲಿ ಡಿಸೈನ್ ಮಾಡ್ಬೇಕಾಗತ್ತೆ. ಅಂಡ್ ಸ್ಪೇಸಿಂಗ್, ಎಷ್ಟು ದೂರದಲ್ಲಿ ನಾವು ಈ ಅಂತರ್ಗತ ಬಸಿಗಾಲುವೆಗಳನ್ನ ಭೂಮಿಗೆ ಅಳವಡಿಸ್ಬೇಕನ್ನುವಂಥ ವಿಷಯಗಳು ವಿನ್ಯಾಸದಿಂದ ಗೊತ್ತಾಗ್ತವು. ವಿನ್ಯಾಸಗೊಂಡ ನಂತರ ನಾವು ಇದನ್ನ ಭೂಮಿಗೆ ಅಳವಡಿಸ್ಬೇಕು.
ಆ ಪೈಪ್ ಮೇಲ್ಗಡೆ ತೂತಿರ್ತಾವ, ಆ ತೂತ್ ಮೂಲಕ ನೀರೆಲ್ಲ
ತೂತ್ ಮೂಲಕ ನೀರು ಮೊದಲು ಅದ್ರ ಮೇಲೆ ಇರ್ತಕ್ಕಂಥ ತೋಳು ಬಟ್ಟೆ, ಜಿಯೋ ಸಿಂಥೆಟಿಕ್ ಮಟೀರಿಯಲ್, ಅದು ಭೂಮಿಯಲ್ಲಿ ಸುಮಾರು 50-100 ವರ್ಷಗಳವರೆಗೂ ಇದ್ರೂ ಅದು ಕೊಳೆಯೋದಿಲ್ಲ.
ಹ್ಮ್.
ಅದ್ರ ಮೂಲಕ ಫಿಲ್ಟರ್ ಆಗಿ ಆ ಪೈಪಿಗೆ ರಂಧ್ರಗಳಿರ್ತಾವೆ. ನಮ್ಮ ನಮ್ಮ ಅಂತರ್ಗತ ಬಸಿಗಾಲುವೆಯಲ್ಲಿ ತಮಗೆ ರಂಧ್ರ ಕಾಣಿಸ್ತಿದ್ದಾವಲ್ಲ, ಅದೇ ತರ ರಂಧ್ರಗಳಿರ್ತಾವು.
ಹೌದು.
ಆ ರಂಧ್ರಗಳ ಮೂಲಕ ನೀರು ಪಾಸ್ ಆಗಿ ಅದು ಬ್ಲಾಕೇಜ್ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಈ ತರದ PVC corrugated PVC pipe ಹಾಕೋದ್ರಿಂದ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಮಗೆ ಇದು ತುಂಬಾ ವರ್ಷ ಬಾಳಿಕೆ, ಒಂದ್ಸಾರಿ ಅಳವಡಿಸಿದ್ರೆ ಸುಮಾರು ವರ್ಷಗಳವರೆಗೂ ನಮಗೆ ಯಾವುದೇ ರೀತಿಯ ಮೇಂಟೆನೆನ್ಸ್ ಪ್ರಾಬ್ಲಮ್ ಬರೋದಿಲ್ಲ.
ಈ ಥರ ಸಮಸ್ಯೆ ಇದ್ದು ರೈತರು ಇದೊಂದು ತಂತ್ರಜ್ಞಾನವನ್ನು ಅಳವಡಿಸ್ಕೋಬೇಕು ಅಂತಂದ್ರೆ ರೈತರು ಎಲ್ಲಿ ಸಂಪರ್ಕ ಮಾಡಬೇಕು, ಎಲ್ಲಿ ಹೋಗ್ಬೇಕು ಸರ್ ಅವರು?
ಅವರು ಈಗ ಅಚ್ಚುಕಟ್ಟು ಪ್ರದೇಶದಾಗ ನೀರಾವರಿ ಒದಗಿಸ್ತಕ್ಕಂಥ ಮಲಪ್ರಭಾ, ಘಟಪ್ರಭಾ ಅಥವಾ ಭದ್ರಾ, ತುಂಗಭದ್ರಾ, ಕಾವೇರಿ, ಕಲಬುರ್ಗಿ ಈ ಪ್ರದೇಶಗಳಲ್ಲಿ ಕಾಡಾಗಳು, ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಪ್ರಮುಖವಾಗಿ ಅಚ್ಚುಕಟ್ಟು ಪ್ರದೇಶದಾಗ ಅವರು ಈ ಸೌಳು ಜೋಳು ಅಂತರ್ಗತ ಬಸಿಗಾಲುವೆಗಳನ್ನ ಅಥವಾ ತೆರೆದ ಬಸಿಗಾಲುವೆಗಳ ಕಾಮಗಾರಿಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಒಣ ಬೇಸಾಯ ಪ್ರದೇಶದಲ್ಲಿ, ನೀರಾವರಿ ಇಲ್ಲದೆ ಇರುವಂತ ಪ್ರದೇಶದಾಗ ಕೃಷಿ ಇಲಾಖೆಯವರು ಕೂಡ ಇದನ್ನ ಅಳವಡಿಸ್ತಾ ಇದ್ದಾರೆ ಸರ್.
ಓಕೆ. ಆಮೇಲೆ ಸರ್, ಈ ಪೈಪಿಂದ ಏನು ನೀರು ಆಚೆ ಬರುತ್ತಲ್ಲ ಸರ್, ಆ ನೀರನ್ನ ಮತ್ತೆ ಬಳಕೆ ಮಾಡ್ಬೋದಾ ಅಗ್ರಿಕಲ್ಚರ್ಗೆ?
ಅದರದ್ದು ಪರೀಕ್ಷೆನ ನಾವು ಮಾಡಬೇಕು. ಅದನ್ನ ನಮ್ಮ ಉದ್ದೇಶ ಏನಿರುತ್ತೆ ಅಂತಂದ್ರೆ ಆ ನೀರನ್ನ ಹೊರಗ ಹಳ್ಳಕ್ಕೆ ಸೇರಿಸ್ತಕ್ಕಂಥದ್ದು ಇರ್ತೈತಿ. ಸೊ that ಅದು ಹೋಯ್ತು ಅಂದ್ರೆ ಇಲ್ಲೇ ಲವಣಗಳ ಶೇಖರಣೆ ಆಗಿದ್ದಕ್ಕೆ ನಾವು ಇದನ್ನೊಂದು ಅಂತರ್ಗತ ಬಸಿಗಾಲುವೆ ಮಾಡೀವಿ. ಅದನ್ನು ಕೂಡ ಪರೀಕ್ಷೆ ಮಾಡಿದ ಮೇಲೆ ಅದು ನೀರಾವರಿಗೆ ಯೋಗ್ಯ ಅನ್ಸಿದ್ರೆ, ಯೋಗ್ಯ ಅಂತ ಪರೀಕ್ಷಾ ವರದಿ ಬಂದ್ರೆ ಅದನ್ನು ಕೂಡ ನಾವು ಮರುಬಳಕೆ ಮಾಡಬಹುದು.
ಹ್ಮ್. ಮಾಡ್ಬೋದು. ಇಲ್ಲ ಅಂದರೆ ನಾವು ಹಳ್ಳ ಅಥವಾ ನದಿಗೆ.
ಹಳ್ಳಕ್ಕೆ ಹೋಗ್ಬೇಕು, ಅದು ತನ್ನಷ್ಟಕ್ಕೆ ತಾನೇನೆ ಸೆಲ್ಫ್ ಪ್ಯೂರಿಫಿಕೇಶನ್ ಆಗಿ ನಂತರ ಮಳೆ ರೂಪದಾಗ ಮತ್ತೆ ಬರುತ್ತೆ. ಸೊ ನಮ್ಮ ಜಮೀನು ಆರೋಗ್ಯಯುತವಾಗಿರುತ್ತೆ.
ಹ್ಮ್. ಎಸ್ ಸರ್. ಸರ್, ಸಮಸ್ಯೆ ಇರೋ ರೈತರು ಇದನ್ನ ಮಾಡ್ಕೊಂಡ್ರೆ ಪರಿಹಾರ ಖಂಡಿತ ಆಗುತ್ತೆ.
ಎಸ್ ಸರ್, ಆಗುತ್ತೆ Sir.
ಹ್ಮ್. Okay, thank you sir.
ನಮ್ಮಲ್ಲಿ ಇನ್ನೊಂದು ಸ್ಟಾಲ್ ಕೂಡ ಇದೆ.
ಹಾಂ.
ನಾವು ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕನ ನಾವು ನಮ್ಮ ಸಂಸ್ಥೆ ಒಳಗೂ ಒಂದು 5 ಎಕರೆ ಪ್ರದೇಶಕ್ಕೆ ನಾವು ಅಳವಡಿಸ್ಕೊಂಡಿದ್ದೀವಿ. ನಮ್ಮಲ್ಲಿ ಬರ್ತಕ್ಕಂಥ ರೈತರಿಗೆ ತಿಳಿ ಹೇಳಬೇಕು ಅಂತಂದು ನಾವು ಇದನ್ನ ಪ್ರಾತ್ಯಕ್ಷಿಕೆಯನ್ನ ನಾವು ಮಾಡಿದ್ದೀವಿ. ಸೊ ಇಲ್ಲಿ ಕೂಡ ನಾವು ಅದೇ ಘಟಕನ ನಾವು ವೀಕ್ಷಣೆ ಮಾಡ್ಬೋದು.
ಹ್ಮ್.
ನಮ್ಮ ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕದ ಬಗ್ಗೆ ನಾನು ಮಾಹಿತಿ ನೀಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಭೂಮಿ ಹಾಳಾದ್ಮೇಲೆ ನಾವು ಅನಿವಾರ್ಯವಾಗಿ ಹನಿ ನೀರಾವರಿಗೆ ಹೋಗ್ಬೇಕು. ಹನಿ ನೀರಾವರಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅಥವಾ ನೀರು ಹಾಯಿಸ್ತಕ್ಕಂಥ ಪದ್ಧತಿ ನಮ್ಗೆ ಸರಿಯಾದ ಗೊತ್ತಿರ್ಲಾರ್ದಕ್ಕೆ ನಾವೇನ್ ಮಾಡಿದೀವಿ, ಸ್ವಯಂ ಚಾಲಿತವಾಗಿ ಸೂಕ್ಷ್ಮ ನೀರಾವರಿ ಘಟಕನ ಅಳವಡಿಸ್ಲಿಕ್ಕೆ ನಾವು ಒಂದು ಪ್ರಾತ್ಯಕ್ಷಿಕೆಯನ್ನ ಮಾಡ್ಕೊಂಡಿದೀವಿ. ನಾವು ಇದನ್ನ mobile app through, computer through, mobile ಕ್ಲೌಡ್ಲೇ ನಾವು ಇದನ್ನ ಆಪರೇಟ್ ಮಾಡ್ಬೋದು. ನಾವೇನ್ ಆ ಮೊಬೈಲ್ ಕ್ಲೌಡ್ ಅಲ್ಲಿ ನಾವು ಪ್ರೋಗ್ರಾಮ್ ಮಾಡಿದ್ವಿ ಅಂತಂದ್ರೆ, ಆ ಪ್ರೋಗ್ರಾಮ್ ಇಂದ ಸಿಗ್ನಲ್, ಸಪೋಸ್ ಇವತ್ತು ಸಾಯಂಕಾಲ 4 ಗಂಟೆಯಿಂದ 5:30 ಗಂಟೆವರೆಗೂ ನಮ್ಮ ಈ ಪ್ರದೇಶನ ನೀರಾವರಿ ಮಾಡಬೇಕಾಗಿದೆ ಅನ್ನೋ ಸಂದರ್ಭದಾಗ ಅದು 4 ಗಂಟೆಗೆ ಮೆಸೇಜ್ ಕಳಿಸುತ್ತೆ. ರಿಮೋಟ್ ಟರ್ಮಿನಲ್ ಯೂನಿಟ್ಗೆ ಮೆಸೇಜ್ ಹೋದ ತಕ್ಷಣ ಅದು ಸೊಲೊನೈಡ್ ವಾಲ್ವ್ ಅನ್ನ ಆಕ್ಟಿವೇಟ್ ಮಾಡುತ್ತೆ. ಸೊಲೊನೈಡ್ ವಾಲ್ವ್ ಇಂದ ನಮ್ಮ ಪಂಪಿಂಗ್ ಸಿಸ್ಟಮ್ಗೆ ಮೆಸೇಜ್ ಹೋಗುತ್ತೆ. ಪಂಪ್ ತನ್ನಷ್ಟಕ್ಕೆ ತಾನೇ ಚಾಲು ಆಗಿ ಅದು ಫಿಲ್ಟರ್ ಮೂಲಕ ನೀರು ಬಂದು ಫಿಲ್ಟ್ರೇಷನ್ ಮುಗಿದ ಮೇಲೆ ಅದು ನಮ್ಮ ಸೊಲೊನೈಡ್ ವಾಲ್ವ್ ಮೂಲಕ ನಮ್ಮ ಜಮೀನುಗಳಿಗೆ ನೀರಾವರಿ ಒದಗಿಸ್ತಕ್ಕಂಥ ವ್ಯವಸ್ಥೆನ ಇಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ನಮ್ಮ ಇದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆಗೆ ಎಲ್ಲ ರೈತ ಬಾಂಧವರಿಗೂ ಬಂದು ಅಲ್ಲಿ ಸ್ವತಃ ನೋಡಿ ಕಲಿ ಮಾಡಿ ಇದ್ದೀನಿ ಅಂತಂದು, ಸೊ ಅಲ್ಲಿ ಬಂದು ಇದನ್ನ ನೋಡ್ಕೊಂಡು ಮಾಹಿತಿ ಪಡಿಬೇಕಂತ ವಿನಂತಿ. ಧನ್ಯವಾದ.
ಧನ್ಯವಾದಗಳು ಸರ್.